ನಮಸ್ತೆ ಎಲ್ರಿಗೂ. ಸಾಮಾನ್ಯವಾಗಿ ಏನಾಗುತ್ತೆ, ನಮಗೊಂದು 40 ವರ್ಷ ಆಗ್ತಾ ಇದ್ದಾಗೆ ನಮಗೆ ಟೆನ್ಷನ್ ಶುರುವಾಗುತ್ತೆ. ಏನಂತಂದರೆ ನಮಗೇನಾದರೂ BP ಇದೆಯಾ, ಶುಗರ್ ಬರುತ್ತಾ, ಅಥವಾ ಇದನ್ನ ಕಂಟ್ರೋಲ್ ಮಾಡೋದು ಹೇಗೆ ಅನ್ನುವಂಥದ್ದು ಟೆನ್ಷನ್ ಸಾಮಾನ್ಯವಾಗಿ ಮಹಿಳೆಯರಿಗೂ ಎಲ್ರಿಗೂ ಕಾಡ್ತಾ ಇರುತ್ತೆ. ಆದರೆ ಏನಂತಂದರೆ ಇವಾಗ 40 ವರ್ಷನೇ ಆಗಬೇಕು ಅಂತ ಇಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿಗೆ 20-25 ವರ್ಷದವರಿಗೆ ಕೂಡ BP sugar ಬರಲಿಕ್ಕೆ ಶುರುವಾಗುತ್ತೆ. ಆದರೆ ಏನಾಗುತ್ತೆ, ಒಂದ್ಸರಿ BP sugar ಬಂತು ಅಂತಂದರೆ ಅದನ್ನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ಹಾಗಾದರೆ BP sugar ಬರದ ಹಾಗೆ ನಾವು ಕಂಟ್ರೋಲ್ ಮಾಡಲಿಕ್ಕೆ ಏನಾದರೂ ದಾರಿ ಇದೆಯಾ? 35-40 ವರ್ಷ ಆದ ನಂತರ ನಮ್ಮ ಆರೋಗ್ಯದ ಕಾಳಜಿಯನ್ನು ನಾವು ಹೇಗೆ ಮಾಡಬೇಕು? ಸಿಂಪಲ್ ಕೆಲವೊಂದು ಸುಲಭ ಟಿಪ್ಸನ್ನು ಫಾಲೋ ಮಾಡೋದ್ರ ಮೂಲಕ ಲೈಫ್ ಲಾಂಗ್ ನಮಗೆ BP sugar ಬರದಾಗೆ ಹೇಗೆ ನೋಡ್ಬೋದು, ಎಲ್ಲದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಏನು ಅಂತಂದರೆ, ನಾನು ಅಂದರೆ ಬೇಸಿಕಲಿ ನಾನೊಬ್ಬಳು ರಿಸರ್ಚ್ ಎನಲಿಸ್ಟ್. ತುಂಬ ಇದರ ಬಗ್ಗೆ ಎಲ್ಲ ನಾನು ರಿಸರ್ಚ್ ಮಾಡ್ತಾನೆ ಇರ್ತೇನೆ. ಯಾಕಂತಂದರೆ ನನಗೂ ಇವಾಗ 40 ವರ್ಷ ಆಯಿತು, ಇನ್ನು ಮುಂದೆ ನಾನು ಕೂಡ ಏನು ಅಂತಂದರೆ ತುಂಬ ಕೇರ್ಫುಲ್ ಆಗಿರಬೇಕು. ಒಂದಷ್ಟು ರಿಸರ್ಚ್ ಮಾಡಿದ್ದೆ, ಅಂದರೆ ನನಗೋಸ್ಕರ ನಾನು ಮಾಡಿರುವಂಥದ್ದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಏನಂತಂದರೆ ಯಾವ ಥರ ನಾವು ಫುಡ್ ತಿಂದರೆ ಒಳ್ಳೆಯದು, ಯಾವ ಥರ ನಾವು ನಮ್ಮ ರುಟೀನ್ಸ್ ಅಂದರೆ ದಿನಚರಿಯನ್ನು ಆರಂಭಿಸಿದರೆ ಒಳ್ಳೆಯದು, ಯಾವ ಥರ ದಿನಚರಿ ಇಟ್ಕೊಂಡ್ರೆ ಒಳ್ಳೆಯದು, ಯಾವ ಥರ ಇದ್ದರೆ BP sugar ಯಾವುದೇ ಕಾಯಿಲೆ ಇಲ್ಲದೆ ನಾವು ಆರಾಮ್ಸೆ ಇರ್ಬೋದು, ಹೆಲ್ದಿಯಾಗಿರ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ರಿಸರ್ಚ್ ಮಾಡಿದ್ದೇನೆ. ಅದ್ರ ಬಗ್ಗೆ ನಿಮಗೆ ಕೂಡ ಒಂದಷ್ಟು ಮಾಹಿತಿಯನ್ನು ಕೊಡಬೇಕು ಅಂತ ಇವತ್ತು ಅಂದ್ಕೊಂಡಿದ್ದೇನೆ. ಏನಂತಂದರೆ, ಮೊದಲನೆಯದಾಗಿ 35-40 ವರ್ಷ ಆದ ನಂತರ BP ಬರಬಾರ್ದು ಅಂತಂದರೆ, ಮೊದಲನೇದಾಗಿ ಏನು ಅಂತಂದರೆ ನಮ್ಮ ಫುಡ್ಡಲ್ಲಿ ದಿನನಿತ್ಯ ನಾವು ತಿನ್ನುವಂಥ ಆಹಾರದಲ್ಲಿ ಉಪ್ಪಿನಂಶ ಸ್ವಲ್ಪ ಕಮ್ಮಿ ಇರೋ ಥರ ನೋಡ್ಕೋಬೇಕು. ಜಾಸ್ತಿ ಉಪ್ಪಿರುವಂಥ ಪದಾರ್ಥಗಳನ್ನು ತಿನ್ನಬಾರ್ದು. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂಥ ಸಂಗತಿ. ಆದರೆ ನಾವು ತುಂಬ ಸ್ವಲ್ಪ ಜಾಗ್ರತೆ ವಹಿಸ್ಕೊಳ್ಳೋಣ. ಎಲ್ಲ ಏನಾದರೂ ಬೇಡದು ಶುರುವಾಗೋಕ್ಕಿಂತ ಮುಂಚೆನೇ ಸ್ವಲ್ಪ ಜಾಗರೂಕತೆ ವಹಿಸ್ಕೊಂಡ್ರೆ ಒಳ್ಳೇದು. ಆದ್ದರಿಂದ ಉಪ್ಪಿನಂಶ ಇರುವಂತಹ ಪದಾರ್ಥನ ಮತ್ತು ಕರಿದ ಪದಾರ್ಥಗಳನ್ನು, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ತಿನ್ನೋದನ್ನು ಸ್ವಲ್ಪ ಕಮ್ಮಿ ಮಾಡಬೇಕು. ಪದಾರ್ಥಗಳಿಗೆಲ್ಲ ಉಪ್ಪು ಹಾಕುವಾಗ ಸ್ವಲ್ಪ ಲಿಮಿಟೆಡಲ್ಲಿ ನೋಡಿಕೊಂಡು ಹಾಕಿದರೆ ಒಳ್ಳೆಯದು. ಅದಾದ ನಂತರ ಯಾವ ಥರ ಆಹಾರ ತಿಂದರೆ ಒಳ್ಳೆಯದು, BP ನಮಗೆ ಬರಲ್ಲ ಅಥವಾ ಅವಾಯ್ಡ್ ಆಗುತ್ತೆ, ಕಂಟ್ರೋಲ್ ಆಗುತ್ತೆ ಅನ್ನೋದಾದರೆ, ಈ ಪೊಟ್ಯಾಷಿಯಮ್ ಜಾಸ್ತಿ ಇರುವಂಥದ್ದು. ಪೊಟ್ಯಾಷಿಯಮ್ ಜಾಸ್ತಿ ಯಾವ ಆಹಾರದಲ್ಲಿರುತ್ತೆ ಅನ್ನೋದಾದರೆ ಬಾಳೆಹಣ್ಣು, ಹಾಗೆಯೇ ನಿಮಗೆ ಕಿತ್ತಳೆ ಹಣ್ಣು, ಕಲ್ಲಂಗಡಿ ಹಣ್ಣು, ಹಾಗೆಯೇ ಪಾಲಕ್ ಸೊಪ್ಪು. ಬಾಳೆಹಣ್ಣು ತಿಂದರೆ ಒಳ್ಳೆಯದು, ಕಿತ್ತಳೆ ಹಣ್ಣು ತಿಂದರೆ ಒಳ್ಳೆಯದು, ವಾಟರ್ ಮೆಲನ್, ಮೆಲನ್ಗಳು ಬರುತ್ತೆ ಅಲ್ವಾ, ಕಲ್ಲಂಗಡಿ ಹಣ್ಣು ಅಥವಾ ಮಸ್ಕ್ ಮೆಲನ್, ಈ ಥರದ್ದು ತುಂಬ ಒಳ್ಳೆಯದು. ಹಾಗೆಯೇ ಪಾಲಕ್ ಸೊಪ್ಪು, ಗ್ರೀನ್ ಲೀವ್ಸ್ ಅಥವಾ ಹಸಿರು ಎಲೆಗಳಿರುವಂತಹ ಯಾವುದೇ ಆಹಾರ ಅದು ತುಂಬ ಒಳ್ಳೆಯದು ಅನ್ನೋದನ್ನು ನಾನು ತುಂಬ ಇದರಲ್ಲಿ ಓದಿದ್ದೇನೆ, ತುಂಬ ಇದರ ಬಗ್ಗೆ ಅಂದರೆ ಸ್ಟಡಿ ಕೂಡ ಮಾಡಿದ್ದೇನೆ. ಸೊ ಅದರಲ್ಲೂ ಪಾಲಕ್ ಸೊಪ್ಪು ಇದೆಯಲ್ವ, ಅದು ತುಂಬ ಒಳ್ಳೆಯದು. ದಿನನಿತ್ಯದ ನೀವು ಅಡುಗೆಯಲ್ಲಿ ಸ್ವಲ್ಪ ನೀವು ಸಾಂಬಾರು ಮಾಡ್ತಿರೋ, ಪಲ್ಯ ಮಾಡ್ತಿರೋ, ಅಥವಾ ದಾಲ್ ಮಾಡಿದ್ರಿ, ಅಥವಾ ಏನಾದರೂ ಕಿಚಡಿ ಎಲ್ಲ ಮಾಡುವಾಗ ಒಂದು ಸ್ವಲ್ಪ ನೀವು ಪಾಲಕ್ ಸೊಪ್ಪನ್ನು ದಿನನಿತ್ಯ ಬಳಸೋದು ಒಳ್ಳೆಯದು. ಇದರಿಂದ ಏನಾಗುತ್ತೆ ಅಂತಂದರೆ ನಮಗೆ BP ಬರೋದು ಅಥವಾ ಅದರ ಚಾನ್ಸಸ್ ತುಂಬ ಕಡಿಮೆ ಆಗುತ್ತೆ. ಗ್ರೀನ್ ಲೀಫ್ ಇರುವಂಥದ್ದು, ಹಸಿರು ಎಲೆ ಇರುವಂಥ ತರಕಾರಿಯನ್ನು ನಾವು ಜಾಸ್ತಿ ತಿನ್ನಬೇಕಾಗುತ್ತೆ.
ಇನ್ನೊಂದು ಮುಖ್ಯವಾಗಿ ಈ ಸೀಯಾಳ ಅಂದರೆ ಎಳ್ನೀರು ಬರುತ್ತಲ್ವ, ಎಳ್ನೀರು ಕುಡಿಯೋದ್ರಿಂದ ಕೂಡ ಬಿಪಿ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ತಾರೆ. ತುಂಬಾ ಸುಲಭವಾಗಿ ಎಲ್ರಿಗೂ ಸಿಗುವಂಥದ್ದು, ಅಂದರೆ ಬಿಪಿ ಬರೋದು ಕೂಡ ತಡೆಗಟ್ಟುತ್ತೆ ಇದು. ಸೊ ಎಳ್ನೀರನ್ನು ಕೂಡ ನಾವು ಕುಡಿಬೋದು, ಎಲ್ರಿಗೂ ಆರಾಮ್ಸೆ ಸಿಗುವಂಥದ್ದು, ಅದು ಕೂಡ ತುಂಬ ಒಳ್ಳೆಯದು. ಮತ್ತಿನ್ನೊಂದು ಏನು ಅಂತಂದರೆ ಈ ದ್ವಿದಳ ಧಾನ್ಯಗಳು, ಅಂದರೆ ಈ ಧಾನ್ಯಗಳು ಹೆಸರು ಕಾಳು ಅಥವಾ ಕಡಲೆಬೇಳೆ ಇರುತ್ತೆ, ಹುರುಳಿಕಾಳು ಇರುತ್ತೆ, ಈ ಥರದನ್ನು ನಾವು ಜಾಸ್ತಿ ತಿನ್ನಬೇಕು. ಹಾಗೆಯೇ ನಟ್ಸ್ ಅಂದರೆ ಈ ಗೋಡಂಬಿ, ಬಾದಾಮಿ ಎಲ್ಲ ಬರುತ್ತಲ್ವ, ಇಂಥ ಆಹಾರ ಪದಾರ್ಥಗಳನ್ನು ಕೂಡ ನಾವು ತಿನ್ನೋದ್ರಿಂದ ನಮಗೆ ಬಿಪಿ ಬರುವಂತಹ ಚಾನ್ಸಸ್ ತುಂಬ ಕಮ್ಮಿ ಆಗುತ್ತೆ ಅಂತ ತುಂಬ ರಿಸರ್ಚ್ಗಳು ಹೇಳ್ತವೆ. ಅದಾದ ನಂತರ ನಮ್ಮದು ದಿನಚರಿ ಯಾವ ಥರ ಇರಬೇಕು? ಅಟ್ಲೀಸ್ಟ್ ದಿನಕ್ಕೊಂದು ಅರ್ಧ ಗಂಟೆ ಆದರೂ ನಾವು ವಾಕ್ ಮಾಡಬೇಕು, ಅಥವಾ ಏನಾದರೂ ಒಂದು ಎಕ್ಸಸೈಸ್ ಮಾಡಬೇಕು, ಸ್ಟ್ರೆಚ್ ಮಾಡಬೇಕು, ದೇಹವನ್ನು ದಂಡಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ಇದರಿಂದ ಕೂಡ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಬೋದು. ಯೋಗ ಮಾಡ್ಬೋದು, ನೀವು ನಡೆಯಬಹುದು. ತುಂಬ ಅಂದರೆ ಫಾಸ್ಟಾಗಿ ನಡೆಯೋದು, ಟ್ರೆಡ್ಮಿಲ್ಲಲ್ಲಿ ನಡೆಯೋದು, ಇದೆಲ್ಲ ಏನೂ ಬೇಕಾಗಿಲ್ಲ. ಸಿಂಪಲಾಗಿ ಬೆಳಗ್ಗೆನೂ ಸಾಯಂಕಾಲನೂ ಪಾರ್ಕಲ್ಲಿ ಒಂದು ಅರ್ಧ ಗಂಟೆ ಆರಾಮ್ಸೆ ವಾಕ್ ಮಾಡಿದರೂ ಸಾಕಾಗುತ್ತೆ. ಆರಾಮ್ಸೆ ವಾಕ್ ಅಂತಂದರೆ ತುಂಬ ನಿಧಾನವಾಗಿ ನಡೆಯೋದು ಅಲ್ಲ, ಅದರಿಂದ ಕೂಡ ಏನೂ ಪ್ರಯೋಜನ ಇಲ್ಲ. ತುಂಬ ಫಾಸ್ಟಾಗಿ ನಡೆಯೋದು ಕೂಡ ಅಲ್ಲ, ಸಾಮಾನ್ಯವಾಗಿ ಒಂದು ಅರ್ಧ ಗಂಟೆ ನಡೆಯೋದು, ಯೋಗ ಮಾಡೋದು ಕೂಡ ತುಂಬ ಒಳ್ಳೆಯದು. ಇದರಿಂದ ಕೂಡ ಬಿಪಿ ಎಲ್ಲ ಬರೋದನ್ನು ನಾವು ಕಮ್ಮಿ ಮಾಡ್ಬೋದು, ಅಂದರೆ ಅವಾಯ್ಡ್ ಮಾಡ್ಬೋದು. ಮುಖ್ಯವಾಗಿ ಸ್ಟ್ರೆಸ್ ಮ್ಯಾನೇಜ್ಮೆಂಟನ್ನು ನಾವು ಕಲಿಬೇಕು. ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತ ಏನು ಅಂತಂದರೆ, ಯಾವುದೋ ವಿಷಯಗಳಿಗೆ ತುಂಬ ಅಂದರೆ ಟೆನ್ಷನ್ ತಗೊಳ್ಳೋದು, ತಲೆಗೆ ಹಚ್ಕೊಳ್ಳೋದು, ಎಲ್ಲ ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಅದನ್ನ ಒಂದು ಸ್ವಲ್ಪ ಕಾಮಾಗಿ ಕೂಲಾಗಿ ಕೂತ್ಕೊಂಡು ಯೋಚನೆ ಮಾಡಿದರೆ ನಮಗೆ ಅದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಹಾಗಂತ ತುಂಬ ಓವರಾಗಿ ಸ್ಟ್ರೆಸ್ ತಗೊಳ್ಳೋದು, ಏನಾಗುತ್ತೋ ಏನೋ, ಮುಂದೆ ಏನಾಗುತ್ತೋ ಏನೋ, ಆ ಥರ ಮಾಡಬಾರ್ದು. ಒಂದು ಕೆಲವರು ಕೆಲಸದ ವಿಷಯದಲ್ಲಿರ್ಬೋದು, ಫ್ಯಾಮಿಲಿ ವಿಷಯದಲ್ಲಿರ್ಬೋದು, ಮಕ್ಕಳ ವಿಷಯದಲ್ಲಿರ್ಬೋದು, ಸಿಕ್ಕಾಪಟ್ಟೆ ಟೆನ್ಷನ್ ತಗೊತಾರೆ. ಅದರಿಂದ ಈ ಸ್ಟ್ರೆಸ್ ಮ್ಯಾನೇಜ್ಮೆಂಟನ್ನು ನಾವು ಕಲಿಬೇಕು. ಅಂದರೆ ಈ ಸ್ಟ್ರೆಸ್ ತಗೊಳ್ಳೋದನ್ನು ಕಂಟ್ರೋಲ್ ಮಾಡೋದನ್ನು ಕಲಿಬೇಕು. ಇದು ಯಾವಾಗ ಸಾಧ್ಯ ಆಗುತ್ತೆ ಅಂತಂದರೆ, ಮತ್ತೆ ಪುನಃ ನಾವು ಒಂದು ಸ್ವಲ್ಪ ಯೋಗ ಮಾಡಿದರೆ, ಪ್ರಾಣಾಯಾಮ ಮಾಡಿದರೆ, ಅಥವಾ ಬ್ರೀತಿಂಗ್ ಎಕ್ಸಸೈಸ್, ಮೆಡಿಟೇಷನ್, ಧ್ಯಾನ ಮಾಡಿದರೆ ಕೂಡ ಏನಾಗುತ್ತೆ ಅಂತಂದರೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ತುಂಬಾ ಸುಲಭವಾಗಿ ಆಗುತ್ತೆ. ನಿಮ್ಮ ಮೈಂಡ್ ನಿಮ್ಮ ಕಂಟ್ರೋಲಿಗೆ ಸಿಗುತ್ತೆ. ಯಾವಾಗ ಯಾರ ಮೈಂಡನ್ನು ಅವರಿಗೆ ಕಂಟ್ರೋಲ್ ಮಾಡಲಿಕ್ಕೆ ಗೊತ್ತಿರುತ್ತೋ ಅವರೆಲ್ಲದನ್ನು ಕಂಟ್ರೋಲ್ ಮಾಡ್ತಾರೆ. ಟೆನ್ಷನ್ ಅಂದರೆ ತಲೆಗೆ ಜಾಸ್ತಿ ಹಚ್ಕೊಳ್ಳಲ್ಲ, ಕೂಲಾಗಿರ್ತಾರೆ, ಕಾಮಾಗಿರ್ತಾರೆ. ಕೆಲವರು ನೋಡಿ ಎಷ್ಟೇ ಟೆನ್ಷನ್ ಇರಲಿ, ಏನೇ ಇರಲಿ, ಅವರು ಒಂದು ಚೂರು ಅದನ್ನ ತೋರಿಸ್ಕೊಳ್ಳಲ್ಲ. ಇದ್ದವರ ಬದ್ದವರ ಮೇಲೆಲ್ಲ ಕೂಗಾಡೋದು ಅಥವಾ ಹೊರಗಡೆ ನಮ್ಮ ಫ್ರಸ್ಟ್ರೇಷನನ್ನು ತೋರಿಸ್ಕೊಳ್ಳೋದು, ಅದು ಏನು ಮಾಡಲ್ಲ. ಕೂಲಾಗಿರ್ತಾರೆ, ಕಾಮಾಗಿರ್ತಾರೆ. ಟೆನ್ಷನ್ ಇರಲ್ಲ ಅಂತಲ್ಲ, ಟೆನ್ಷನ್ ಇರುತ್ತೆ, ಆದರೆ ಅದನ್ನ ಪರಿಹರಿಸ್ಕೊಳ್ಳೋಕ್ಕೆ ಕೂಡ ದಾರಿಗಳು ಬೇಕಾದಷ್ಟು ಇರುತ್ತೆ. ಅದನ್ನ ಅವ್ರು ಯೋಚಿಸ್ತಾ ಇರ್ತಾರೆ, ಕೂಲಾಗಿ ಕಾಮಾಗಿ ಯೋಚಿಸ್ತಾ ಇರ್ತಾರೆ. ಆ ಥರ ನಮ್ಮ ಮೈಂಡನ್ನು ನಾವು ಕಂಟ್ರೋಲ್ ಮಾಡೋದನ್ನು ಕಲಿಬೇಕು. ಎಷ್ಟೇ ಸ್ಟ್ರೆಸ್ ಇದ್ರೂ ಕೂಡ ಅದನ್ನ ಮ್ಯಾನೇಜ್ ಮಾಡೋದಕ್ಕೆ ಗೊತ್ತಿರಬೇಕು. ಯಾಕಂತಂದರೆ ಬಿಪಿ ತುಂಬಾ ಮುಖ್ಯವಾಗಿ ಬಿಪಿ ಯಾಕೆ ಬರುತ್ತೆ ಅಂತಂದರೆ, ನಾವು ಸ್ಟ್ರೆಸ್ಸನ್ನು ಜಾಸ್ತಿ ತಗೊಳ್ಳೋದ್ರಿಂದ, ತಲೆಗೆ ಬೇಡದು ಬೇಕಿದೆಲ್ಲದೂ ತುಂಬಿಸ್ಕೊಂಡು ಏನಾಗುತ್ತೋ ಏನಾಗುತ್ತೋ ಏನು ಮಾಡೋದು ಈ ಥರ.
ಉದ್ವೇಗಕ್ಕೆ ಎಲ್ಲ ಒಳಗಾಗ್ತೀವಲ್ವ, ಅದನ್ನೆಲ್ಲದನ್ನು ಆ್ಯಂಗ್ಸೈಟಿ ಕಂಟ್ರೋಲ್ ಇದೆಲ್ಲದೂ ಗೊತ್ತಿರಬೇಕು ನಿಮಗೆ. ಇದೆಲ್ಲದು ನಿಮಗೆ ಅಂದರೆ ಆ ಮೈಂಡ್ ನಿಮ್ಗೆ ಕಂಟ್ರೋಲ್ ಮಾಡಬೇಕು ಅಂತಂದರೆ ನೀವೊಂದು ಸ್ವಲ್ಪ ಪ್ರಾಣಾಯಾಮ, ಧ್ಯಾನ, ಯೋಗ, ಎಕ್ಸಸೈಸ್ ಎಲ್ಲ ಮಾಡೋದ್ರಿಂದ ಇದೆಲ್ಲದನ್ನು ಕಂಟ್ರೋಲ್ ಮಾಡೋದಕ್ಕೆ ನಮಗೆ ಸಹಕಾರಿಯಾಗುತ್ತೆ. ಸೊ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಬಿಪಿ ಬರದಾಗೆ ತಡೆಯೋದಕ್ಕೆ. ಇನ್ನೊಂದು ಏನು ಅಂತಂದರೆ, ಬೆಳಗ್ಗೆ ಎದ್ದ ಕೂಡಲೇ ನಾವು ಕೆಲವೊಂದು ದಿನಚರಿಯನ್ನು ನಾವು ಅನುಸರಿಸೋದ್ರಿಂದ ಕೂಡ ಬಿಪಿ ಬರದಾಗೆ ತಡಿಬೋದು. ಏನದು ಕೆಲವೊಂದು ದಿನಚರಿ ಅಂತಂದರೆ, ಬೆಳಗ್ಗೆ ಎದ್ದ ಕೂಡಲೇ 1 ಅಥವಾ 2 ಲೋಟ ವಾರ್ಮ್ ವಾಟರ್ ಅಂದರೆ ಉಗುರು ಬೆಚ್ಚಗಿನ ನೀರನ್ನು ಕುಡಿಯುವಂಥದ್ದು. ಅದರಲ್ಲೂ ನೀವು ಆ ನೀರಿಗಿದೆಯಲ್ವ ಸ್ವಲ್ಪ ನೆನೆ ಹಾಕಿದಂಥ ಈ ಮೆಂತೆ ಅಥವಾ ಜೀರನ ರಾತ್ರಿ ನೆನೆಸಲಿಕ್ಕೆ ಹಾಕಿಬಿಟ್ಟು, ಅಂದರೆ ಒಂದು ಕಾಲು ಟೀ ಸ್ಪೂನಷ್ಟು ಸಾಕು. ಅಲ್ಲಿ 1 ಟೀ ಸ್ಪೂನು, ಕಾಲು ಟೇಬಲ್ ಸ್ಪೂನ್, ಟೇಬಲ್ ಸ್ಪೂನ್ ಅಂತಂದರೆ ದೊಡ್ಡ ಚಮಚ ಇದ್ದರೆ ಕಾಲು ಚಮಚ, ಚಿಕ್ಕ ಸ್ಪೂನ್ ಟೀ ಸ್ಪೂನ್ ಅಂತ ಬರುತ್ತಲ್ವ, ಅದರಲ್ಲಾದರೆ 1 ಚಮಚದಷ್ಟು ಮೆಂತೆ ಅಥವಾ ಜೀರಿಗೆ, ಎರಡು ಬೇಡ, ಮೆಂತೆ ಅಥವಾ ಜೀರಿಗೆ. ಒಂದಿನ ನೀವು ಮೆಂತೆ, ಒಂದಿನ ನೀವು ಜೀರಿಗೆ ಬೇಕಾದರೂ ಹಾಕೋಬೋದು. ಅದನ್ನ ರಾತ್ರಿ ನೀರಲ್ಲಿ ಹಾಕಿ ಬೆಳಗ್ಗೆ ಆ ನೀರನ್ನು ನಾವು ಕುದಿಸ್ಕೊಂಡು ಅದು ಒಂಚೂರು ಅದನ್ನ ಕೊನೆಗೆ ಫಿಲ್ಟರ್ ಮಾಡ್ಬೋದು. ಫಿಲ್ಟರ್ ಮಾಡಿ ಸ್ವಲ್ಪ ಬಿಸಿ ಇರುವಾಗ ಕುಡಿತಾ ಬಂದರೆ ಬಿಪಿ ಬರೋದನ್ನು ನಾವು ಕಂಪ್ಲೀಟಾಗಿ ಸ್ಟಾಪ್ ಮಾಡ್ಬೋದು. ಜೀರಾ ವಾಟರಲ್ಲಿ ಮತ್ತು ಮೆಂತೆ ನೀರಲ್ಲಿ ಬಿಪಿ ಬರದ ಹಾಗೆ ತಡೆಯುವಂಥ ಕೆಲವೊಂದು ಅಂಶಗಳಿರುತ್ತೆ, ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡುವಂಥ ಕೆಲವೊಂದು ಅಂಶಗಳಿರುತ್ತೆ. ಇದು ತುಂಬ ಅಂತಂದರೆ ತುಂಬ ಒಳ್ಳೆಯದು. ಈ ಟಿಪ್ಸನ್ನು ಕೂಡ ಯಾರು ಬೇಕಾದರೂ ಫಾಲೋ ಮಾಡ್ಬೋದು. ಇದರಲ್ಲಿ ಯಾವ ಥರದ ಸೈಡ್ ಎಫೆಕ್ಟ್ ಇಲ್ಲ, ಯಾಕಂತಂದರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ ಮೆಂತೆ ಇರ್ಬೋದು, ಜೀರಾ ಇರ್ಬೋದು. ಸೊ ಇದನ್ನ ಟ್ರೈ ಮಾಡಿ. ಇದಕ್ಕೆ ನಮಗೇನು ಕಾಸು ಖರ್ಚು ಆಗಲ್ಲ, ಅದರ ಬದಲಾಗಿ ನಮ್ಮ ಆರೋಗ್ಯ ಇಂಪ್ರೂವ್ ಆಗುತ್ತೆ ಅಷ್ಟೇ. ಸೊ ಈ ಒಂದು ಟಿಪ್ಸನ್ನು ನೀವು ದಿನ ಬೆಳಗ್ಗೆ ಫಾಲೋ ಮಾಡ್ಬೋದು. ಇದರ ಜೊತೆಗೆ ಬೆಳಗ್ಗೆ ಒಂದು ಸ್ವಲ್ಪ ಸನ್ಲೈಟಿಗೆ ಅಂದರೆ ಸೂರ್ಯನ ಬಿಸಿಲಿಗೆ ನಾವು ಒಂದು ಸ್ವಲ್ಪ ಮೈಯೊಡ್ಡಬೇಕು. ಅದು ನೀವು ಬೇಕಾದರೆ ಒಂದು ಅರ್ಧ ಗಂಟೆ 20 ನಿಮಿಷ ವಾಕ್ ಹೋಗಿ ಅಥವಾ ಹೊರಗಡೆ ಪಾರ್ಕಲ್ಲಿ ಸುತ್ತಾಡೋದು ಈ ಥರ ಮಾಡಿ. ಆದರೆ ಅಟ್ಲೀಸ್ಟ್ ಒಂದು 5ರಿಂದ 10 ನಿಮಿಷ ನಾವು ಸೂರ್ಯನ ಬೆಳಕಿಗೆ ಮೈಯೊಡ್ಡಲೇಬೇಕು. ವಿಟಮಿನ್ ಡಿ ನಮ್ಮ ದೇಹನ ಸೇರಲೇಬೇಕು. ಇದರಿಂದ ಕೂಡ ನಾವು ಬಿಪಿ ಬರದ ಹಾಗೆ ತಡಿಬೋದು. ಬಂದ ನಂತರ ಕಷ್ಟ, ಬರದಾಗೆ ತಡೆಯೋದು ತುಂಬಾ ಮುಖ್ಯ. ಸೊ ಬೆಳಗ್ಗೆ ನಾವು ಈ ರುಟೀನನ್ನು ಫಾಲೋ ಮಾಡೋದ್ರಿಂದ ಕೂಡ ಬಿಪಿ ಬರದಾಗೆ ತಡಿಬೋದು. ಅದರ ಜೊತೆಗೆ ನೀವು ಧ್ಯಾನ ಮಾಡ್ತೀರಾದರೆ ಅಥವಾ ಯೋಗ ಮಾಡ್ತೀರಾದರೆ ಅಥವಾ ಎಕ್ಸಸೈಸ್ ಮಾಡ್ತೀರಾದರೆ ಬೆಳಗ್ಗೆ ಬೆಸ್ಟ್ ಟೈಮ್, ಅಥವಾ ವಾಕ್ ಮಾಡ್ತಿರೋದಾದರೂ ಬೆಳಗ್ಗೆ ಬೆಸ್ಟ್ ಟೈಮ್. ಬೆಳಗ್ಗೆ ಎದ್ದು ಆರಾಮ್ಸೆ ಮುಖ ತೊಳೆದು ಒಂದು ಲೋಟದಷ್ಟು ಅಥವಾ 2 ಲೋಟದಷ್ಟು ಬಿಸಿ ನೀರನ್ನು ಕುಡಿದು ಬಿಟ್ಟು ಒಂದು ಕಾಲು ಗಂಟೆ ವಾಕ್ ಹೋಗಿ, ಅದು ಒಂದು ಕಾಲು ಗಂಟೆ ಎಕ್ಸಸೈಸ್ ಮಾಡಿ, ಇದು ಕೂಡ ನಮಗೆ ಬಿಪಿ ಬರದಾಗೆ ತಡೆಗಟ್ಟುತ್ತೆ. ಮತ್ತು ಕಾಲು ಗಂಟೆ ಅಥವಾ ಒಂದು 20 ನಿಮಿಷ ಸಾಯಂಕಾಲ ವಾಕ್ ಹೋದರೆ ಸಾಕು. ಇದರ ಜೊತೆಗೆ ನಾನು ಹೇಳಿರುವಂಥ ಕೆಲವೊಂದು ಆಹಾರ ಪದಾರ್ಥಗಳನ್ನು, ಬಾಳೆಹಣ್ಣು ಇರ್ಬೋದು, ಕಿತ್ತಳೆ ಇರ್ಬೋದು, ಪಾಲಕ್ ಸೊಪ್ಪು ಇರ್ಬೋದು, ಹಾಗೆಯೇ ದ್ವಿದಳ ಧಾನ್ಯಗಳಿರ್ಬೋದು, ಅಥವಾ ಈ ನಟ್ಸ್ ಅಂದರೆ ಗೋಡಂಬಿ ಅಥವಾ ಬಾದಾಮಿ ಎಲ್ಲ ಬರುತ್ತಲ್ವ, ಅಂಥದ್ದನ್ನು ಕೂಡ ಜಾಸ್ತಿ ಸೇವಿಸೋದ್ರಿಂದ ನಮಗೆ ಬಿಪಿ ಬರದಾಗೆ ತಡಿಬೋದು. ಇನ್ನೊಂದೇನು ಅಂತಂದರೆ, ಆದಷ್ಟು ಸ್ಪೈಸಿ, ತುಂಬ ಜಾಸ್ತಿ ಮಸಾಲೆ ಪದಾರ್ಥಗಳು ಇರುವಂಥ ಅಂಶಗಳನ್ನು, ವಸ್ತುಗಳನ್ನು, ಪದಾರ್ಥಗಳನ್ನು ನಾವು ತಿನ್ನೋದನ್ನು ಸ್ವಲ್ಪ ಕಮ್ಮಿ ಮಾಡಬೇಕು. ಉಪ್ಪಿನಂಶ ಮತ್ತು ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ತಿನ್ನೋದನ್ನು ಸ್ವಲ್ಪ ಸ್ಟಾಪ್ ಮಾಡಬೇಕು. ಇನ್ನೊಂದು ಮುಖ್ಯವಾಗಿ ಏನು ಅಂತಂದರೆ, ಆದಷ್ಟು ನಮ್ಮ 40 ವರ್ಷದ ನಂತರ, ಎಸ್ಪೆಷಲಿ 35 ವರ್ಷದ ನಂತರ ನಮ್ಮ ಬಿಪಿಯನ್ನು ನಾವು ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಳ್ಳೇಬೇಕು. ಸ್ವಲ್ಪ ಇದೆ ಅಥವಾ ಇರುವಾಗಲೇ ನಾವು ಅದರ ಬಗ್ಗೆ ಏನಾದರೂ ಕೇರ್ ತಗೊಂಡ್ರೆ ಒಳ್ಳೆಯದು. ತುಂಬ ಜಾಸ್ತಿ ಆದ ನಂತರ ಅದು ಬೇರೆ ಥರ ಟರ್ನ್ ಆಗುತ್ತೆ. ನಿಮಗೆ ಗೊತ್ತಿರುತ್ತೆ, ಯಾಕಂತಂದರೆ ಒಂದ್ಸರಿ ಬಿಪಿ ಶುರುವಾಯಿತು ಅಂತಂದರೆ ಅದು ಮತ್ತೆ ಬೇರೆ ಬೇರೆ ಥರದ ಪ್ರಾಬ್ಲಮ್ಗಳನ್ನು ಸೃಷ್ಟಿ ಮಾಡುತ್ತೆ. ಆದ್ದರಿಂದ ರೆಗ್ಯುಲರ್ ಆಗಿ ನಮ್ಮ ಬಿಪಿಯನ್ನು ಚೆಕಪ್ ಮಾಡಿಸ್ಕೊಳ್ಳೋದು, ಅಂದರೆ ನಮ್ಮದು 30-35 ವರ್ಷದ ನಂತರ ರೆಗ್ಯುಲರ್ ಆಗಿ ಬಿಪಿಯನ್ನು ಚೆಕ್ ಮಾಡ್ಕೊಳ್ಳೋದಿದೆಯಲ್ವ, ಅಂದರೆ ಚೆಕ್ ಮಾಡಿಸೋದು, ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸಿ ಡಾಕ್ಟರ್ ಹೇಳಿದ ಟಿಪ್ಸನ್ನು ನಾವು ಫಾಲೋ ಮಾಡೋದು ತುಂಬ ಅಂತಂದರೆ ತುಂಬ ಉತ್ತಮ. ಸೊ ಈ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ 40 ವರ್ಷ ಆದ ನಂತರ ನಮಗೆ ಬಿಪಿ ಬರ್ಬೋದೇನೋ ಅನ್ನುವಂಥ ಟೆನ್ಷನ್ ನಾವು ಮಾಡಬೇಕಾಗಿಲ್ಲ. ಯಾಕಂತಂದರೆ ಈ ಹೆಲ್ದಿ ಲೈಫ್ ಸ್ಟೈಲನ್ನು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ನಮಗೆ ಬಿಪಿ ಬರುವಂಥ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.